ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಇದು ಇವತ್ತು ಉತ್ತರ ಕನ್ನಡದಲ್ಲಿ ಎಲ್ಲರ ಮನೆ ಮಾತಾಗ್ತಾ ಇದೆ. ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವ್ರು ಬಹಳ ಆಕ್ಟಿವ್ ಇದ್ದಂಗೆ ಕಾಣ್ತಾ ಇದೆ. ಹೊಸ ಜನ್ರೇಷನ್ ಹೊಸ ಜನ್ರೇಷನ್ ನೇಪಾಳದಲ್ಲಿ ಏನ್ ಮಾಡಿದ್ವಿ ಅಂತ ನೋಡಿದೀವಿ ಎಲ್ಲರೂ. ಆದ್ರೆ ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ರಿ ಅಷ್ಟೇ ಆಕ್ಟಿವ್ ಆಗಿ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಇದೆ, ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಗುರುವಾರ ಥರ್ಸ್ಡೇ ಗೇರ್ಸಪ್ಪಗೆ ಬರಬೇಕು, ನಮ್ಮ ಅಸಹಕಾರವನ್ನು ತೋರಿಸ್ಬೇಕು, ನಮಗೆ ಈ ಪ್ರಾಜೆಕ್ಟ್ ಬೇಡ ಅಂತ, ಈ ಉತ್ತರ ಕನ್ನಡ ಜಿಲ್ಲೆಗೆ ಬಹಳ ದೊಡ್ಡ ಹಾನಿ ಆಗ್ತದೆ ಅಂತ ತೋರಿಸ್ಕೊಡ್ಬೇಕು. ಯಾಕಂದ್ರೆ basically Gersoppa forest is a sensitive, ಬಹಳ ಸೆನ್ಸಿಟಿವಿಟಿ ಇದೆ ಅದರಲ್ಲಿ. ಅದು ಕಟ್ಲೆಕಾನ್ ಫಾರೆಸ್ಟ್ ಇದೆ ಅಲ್ಲಿ. ಅಲ್ಲಿ ಸ್ಪೀಶೀಸ್ ಬಹಳ ರೇರ್ ಸ್ಪೀಶೀಸ್ ಇದೆ. ಇದು ಒಂದು ಭಾಗ ಇದೆ. ನಾವು ಪ್ರಾಜೆಕ್ಟ್ ಎಷ್ಟು ನಮ್ಗೆ ಅನ್ಯಾಯ ಆಗ್ತದೆ ಜಿಲ್ಲೆಯಲ್ಲಿ. ನನಗೆ ನಾನು ಇದನ್ನು ಸ್ಟಡಿ ಮಾಡಿದ್ದೀನಿ. ನಾನು ದಯಮಾಡಿ ವಿನಂತಿ ಮಾಡ್ತೀನಿ ಈ ಜನಪ್ರತಿನಿಧಿಗಳು, ನೀವು ಹಾರಕೆ ಉತ್ತರ ಕೊಡೋದ್ರಲ್ಲಿ ನಮ್ಗೆ ಯಾರಿಗೂ ಸೇರೋದಿಲ್ಲ. ನೀವು ಏನೋ ನಾನು ಅಲ್ಲಿ ಕೇಳಿದೆ ಇಲ್ಲಿ ಕೇಳಿದೆ ಅನ್ನೋದಲ್ಲ, ಏನ್ ಕೇಳಿದ್ರಿ ಅನ್ನೋದು ಇಂಪಾರ್ಟೆಂಟ್. ಇವತ್ತೇ ನಮ್ಮ ಜಿಲ್ಲೆಯಿಂದ ಮೂರುವರೆ ಸಾವಿರ ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಆಗೋ ಹಂತಕ್ಕೆ ಬಂದಿದೆ. ಯಾಕಂದ್ರೆ ಒಂದ್ ಸಾವಿರ ಈಗಾಗಲೇ ಪ್ರಾಜೆಕ್ಟ್ ಮಾಡಿದ್ದಾರೆ ಎನ್ ಪಿ ಸಿ ಬಿ. ಒಂದ್ ಸಾವಿರ ಇದೆ, ಒಂದ್ ಸಾವಿರ ಪ್ರಾಜೆಕ್ಟ್ ಮಾಡಿದ್ದಾರೆ. ಮತ್ತೆ ಎರಡೂವರೆ ಸಾವಿರ ಈ ಎಲ್ಲ ಈ ನಮ್ಮ ಕೈಗಾ ಮತ್ತು ಶರಾವತಿಯಿಂದ ಮೂರುವರೆ ಸಾವಿರ ಕರೆಂಟ್. ಅದು ನಮ್ಮ ಜಿಲ್ಲೆಗೆ ಬೇಕಾದ ಬರೀ ಐವತ್ತು ಮೆಗಾವಾಟ್ ಕರೆಂಟ್ ಅಷ್ಟು ನಾವು ಹೊರಗೆ ಕಳಿಸ್ತಾ ಇದ್ದೀವಿ. ಸೀಬರ್ಡ್ ಮಾಡಿದ್ದೀವಿ. ಎಲ್ಲದೂ ಎಷ್ಟು ಲೋಡ್ ಬೇರಿಂಗು ಈ ಸೆನ್ಸಿಟಿವ್ ಪ್ರದೇಶದಿಂದ. ಅದರಲ್ಲೂ ಅಭಯಾರಣ್ಯ ಅಂತೀರಿ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಫಾರೆಸ್ಟ್ ಕ್ಲಿಯರೆನ್ಸ್ ಹೆಂಗ್ ಕೊಟ್ರು? ನಾನು ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ತೀನಿ, ಅದು ಅವರು ನಮ್ಗೆ ಅರ್ಥನೇ ಆಗೋದಿಲ್ಲ, ಅದೆಂತ ಡಿಸಿಷನ್ ತಗೊಂತಾರೆ ಅವರು. ಏನಿಲ್ಲ, ನಾನು ನೋಡ್ತಾ ಇದ್ದೀನಿ. ನಮ್ಮ ಕುಮಟಾ ಹೊನ್ನಾವರದಲ್ಲೇ ಒಳಚರಂಡಿ ಪ್ರಾಜೆಕ್ಟ್ ಮಾಡಿ ನೂರು ಕೋಟಿ ನೆಲದಲ್ಲಿ ದುಡ್ಡು ಒಳಗೆ ಹಾಕಿದ್ರು. ಅದೇ ರೀತಿ ಪ್ರಾಜೆಕ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ, ಮತ್ತೆಂಥದ್ದು ಇಲ್ಲ ಇಲ್ಲಿ. ಪ್ರಾಜೆಕ್ಟ್ ಇಂದ ನೋಡಿ ಹದಿನೈದು ಸಾವಿರ ಕೋಟಿ ಈ ಪವರ್ ಪ್ರಾಜೆಕ್ಟ್ಗೆ ವೆಚ್ಚ ಆಗ್ತದೆ. ನಾನು ಒಂದೇ ವಿಚಾರ ನೀವು ಸೂಕ್ಷ್ಮವಾಗಿ ಹೇಳ್ತೀನಿ. ಗೇರ್ಸಪ್ಪ ಈ ಏನು ಶರಾವತಿ ಮೇಲಿಂದ ಕೆಳಗೆ ನೀರ್ ಬರ್ತದೆ, ಅದು ಸಾವಿರದ ಮೂವತ್ತೆಂಟು ಮೆಗಾವಾಟ್ ಕರೆಂಟ್, ಅದು ಬೇರೆ. ಮತ್ತೆ ನಾನು ಇದೇನ್ ಮೂರುವರೆ ಸಾವಿರ ಹೇಳಿದ್ನಲ್ಲ, ಇದು ಬಿಟ್ಟು ಸಾವಿರದ ಮೂವತ್ತೆಂಟು ಬೇರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದು ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಜಂಟಿ ಅಂತಾರೆ, ಬಟ್ ಕರೆಂಟ್ ಪ್ರೊಡ್ಯೂಸ್ ಆಗೋದು ನಮ್ಮ ಉತ್ತರ ಕನ್ನಡದಲ್ಲೇ. ಆ ಸಾವಿರದ ಮೂವತ್ತೆಂಟು ಮೆಗಾವಾಟ್ ಕರೆಂಟ್ ಏನ್ ಪ್ರೊಡ್ಯೂಸ್ ಆಗ್ತದೆ, ಇದೇ ಟರ್ಬೈನ್ ಕೆಪಾಸಿಟಿಯಿಂದಾನೇ ಇದಾಗೋದು.
ಆ ಟರ್ಬೈನ್ ಅನ್ನ ಇದೇ ಇದೇ ನೀರನ್ನ ಮತ್ತೆ ರೀ ಅದನ್ನ ಪಂಪ್ ಮಾಡಿ ಅವ್ರು ಎರಡ್ ಸಾವಿರ ಮೆಗಾವ್ಯಾಟ್ ಕರೆಂಟ್ ತಗೊಂಡು ಹೋಗಕ್ ಆಗ್ತದೆ ಅಂದ್ರೆ ನನ್ಗನ್ಸ್ತದೆ ಎಷ್ಟು ಎಫಿಷಿಯನ್ ಟರ್ಬೈನ್ ಎಫಿಷಿಯನ್ಸಿ ಹೆಚ್ಚಾಗ್ತದೆ. ನೀವು ಇದ್ದದ್ದು ಏನಿದೆ, ಈ ಯಾವ ಟರ್ಬೈನ್ ನಲ್ಲಿ ನೀರ್ ಬರ್ತದೆ ಆ ಟರ್ಬೈನ್ ಚೇಂಜ್ ಮಾಡಿ ಒಂದ್ ಮುನ್ನೂರ್ ನಾನ್ನೂರ್ ಐದ್ನೂರು ಕೋಟಿ ಒಳಗೆ ಆಗೋಗ್ತದೆ, ಎಫಿಷಿಯನ್ಸಿ ಜಾಸ್ತಿ ಆಗ್ಬಿಡ್ತದೆ. ಎರಡ್ ಸಾವಿರ ಮೆಗಾವ್ಯಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡೋದು ಈಗ ನನ್ಗೆ ನನ್ಗೆ ಯಾವ್ದು ರೀತಿ ಅದು ಎಲ್ಲಿಂದ ಪಂಪ್ ಮಾಡ್ತಾರೆ ಅನ್ನೋದು ಕರೆಕ್ಟ್ ಆಗಿ ಅವ್ರು ಏನು ಹೇಳ್ತಾ ಇಲ್ಲ. ಗೇರ್ಸೊಪ್ಪದಲ್ಲಿ ಟೂ ಫೋರ್ಟಿ ಮೆಗಾವ್ಯಾಟ್ ಕರೆಂಟ್ ಆಗ್ತಾ ಇದೆ. ನಂಗನ್ಸ್ತದೆ ಆ ಟೂ ಫೋರ್ಟಿ ಮೆಗಾವ್ಯಾಟ್ ಕರೆಂಟ್ ಕರೆಂಟನ್ನೇ ರೀ ಆ ವಾಟ್ ನೀರನ್ನ ರೀಯೂಸ್ ಮಾಡ್ತಾರೆ ಅಂದ್ರೆ ಅದು ರೀಯೂಸ್ ಮಾಡಿದ್ದು two thousand megawatt current produce ಆಗ್ತದೆ ಅಂದ್ರೆ ಟೂ ಫೋರ್ಟಿ ಕೆಪಾಸಿಟಿ ಇರೋ ಮೆಗಾವ್ಯಾಟ್ ಕೆಪಾಸಿಟಿ ಇರುವ ಈ ಟರ್ಬೈನ್ ನ ಅವ್ರ ಮೇಲೆ ನೀರ್ ತಕೊಂಡೋಗಿ ಮತ್ತೆ ಅದನ್ನ ಟರ್ಬೈನ್ ಬಿಟ್ಟು ಎರಡ್ ಸಾವಿರ ಮೆಗಾವ್ಯಾಟ್ ಮಾಡಕ್ಕಾಗ್ತದೆ ಅಂದ್ರೆ ಈ ಟೂ ಫೋರ್ಟಿನೇ ಟೂ ಫೋರ್ಟಿ ಮೆಗಾವ್ಯಾಟ್ ಅಂದ್ರೆ ಟೂ ತೌಸಂಡ್ ಮಾಡಿ ಎಲ್ಲ ಟರ್ಬೈನ್ ಕೆಪಾಸಿಟಿ ಸ್ವಲ್ಪ ಚೇಂಜಸ್ ಮಾಡಿ ಮುಗ್ದೋಯ್ತು. ನಿಮ್ಗೆ ನೀರ್ ಪಂಪ್ ಮಾಡೋದು ಆ ಪ್ರಾಜೆಕ್ಟ್ ಕಾಸ್ಟ್ ಹದಿನೈದು ಸಾವಿರ ಕೋಟಿ ಅವೆಲ್ಲ ಯಾವ್ದು ಬರೋದೇ ಇಲ್ಲ. ಎಫಿಷಿಯನ್ಸಿ ಜಾಸ್ತಿ ಮಾಡಿದ್ರೆ ಆಯ್ತು. ಯಾಕೆ ಪ್ರಾಜೆಕ್ಟ್ ಬೇಕು? ದುಡ್ಡು ಲೂಟಿ ಮಾಡಕ್ ಬೇಕಾ? ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಮತ್ತ ಅದರಿಂದ ಎಷ್ಟು ಪ್ರಾಬ್ಲಮ್ ಅಂದ್ರೆ ನೀರ್ ಬಿಡೋದಿಲ್ಲ ನಂತರ ಗೇರ್ಸೊಪ್ಪದ ನಂತರ ಹೆಚ್ಚು ಕಡಿಮೆ ಡಿಸೆಂಬರ್ ಆದ್ಮೇಲೆ ಉಪ್ಪು ನೀರ್ ಒಳಗ್ ಬಂದ್ಬಿಡ್ತದೆ. ಎಷ್ಟು ನಮ್ಮ ರೈತರಿಗೆ ಅನಾನುಕೂಲ ಆಗ್ತದೆ. ಇದ್ರ ಬಗ್ಗೆ ಮಾತಾಡಿ. ಇದನ್ನ ಬಗ್ಗೆ ಮಾತಾಡೋ ಬದಲು ಜನಪ್ರತಿನಿಧಿಗಳು ಏನೇನೋ ಮಾತಾಡ ಮಾತಾಡದೆ ಅಂದ್ರೆ ಅದು ಸರಿಯಾಗೋದಿಲ್ಲ. ನಾವು ಒಂದು ಅಂತೂ ಹೇಳ್ತೀನಿ, ನಾವೆಲ್ಲರೂ ಸಪೋರ್ಟ್ ಇದ್ದೀವಿ ಜನಪ್ರತಿನಿಧಿಗಳು, ಆದ್ರೆ ಅವರು ವೈಜ್ಞಾನಿಕವಾಗಿ ಮಾತಾಡ್ಬೇಕು, ಅವ್ರು ಕರೆಕ್ಟ್ ಸ್ಟ್ಯಾಟಿಸ್ಟಿಕ್ಸ್ ಇರಬೇಕು. ಮತ್ತು ಇದ್ರ ಜೊತೆಗೆ ಕನ್ವೆನ್ಷನಲ್ ಮೆಥಡ್ ಬಹಳಷ್ಟು ಬಂದಿದೆ. ಈ ಡ್ಯಾಮಿನ ಮೇಲೆ ಸೋಲಾರ್ ಪ್ಯಾನೆಲ್ ಹಾಕು ಕರೆಂಟ್ ಮಾಡ್ತಾ ಇದಾರೆ, ಅದನ್ನ ಮಾಡಿ ಎಫಿಷಿಯನ್ಸಿ ಜಾಸ್ತಿ ಮಾಡಿ ಮಾಡಕ್ಕಾಗ್ತದೆ. ಯಾಕೆ ಇದು ರೀಸ್ಟ್ರಕ್ಚರ್ ಮಾಡೇ ಟೂ ತೌಸಂಡ್ ಮೆಗಾವ್ಯಾಟ್ ಯಾಕೆ ಮಾಡ್ಬೇಕು? ಇದನ್ನೇ ಈ ಟೂ ಫೋರ್ಟಿ ಮೆಗಾವ್ಯಾಟ್ ಇದೇ ಡ್ಯಾಮ್ ಬರೋ ನೀರಿಂದ two forty megawatt current produce ಮಾಡ್ತೀರಿ ಅಂತ ಹೇಳ್ತೀರಿ. ಇದೇ ನೀರ್ ಮೇಲೆ ತಕೊಂಡು ಹೋದ್ರೆ ಎರಡ್ ಸಾವಿರ ತರಕಾಗ್ತದೆ ಅಂತೀರಿ. ಬೇಡ, ಈ ಎರಡ್ನೂರ ನಲ್ವತ್ತು ಮೆಗಾವ್ಯಾಟ್ ಮಾಡೋದನ್ನ ಎರಡ್ ಸಾವಿರ ಮೆಗಾವ್ಯಾಟ್ ಮಾಡ್ಬಿಡಿ, ಆಗೋಯ್ತಲ್ಲ. ಬರೀ ಒಂದ್ ಐದ್ನೂರ ಸಾವಿರ ಕೋಟಿ ಎಲ್ಲ ಆಗೋಗ್ಬಿಡ್ತದಲ್ಲ. ಇದನ್ನ ಯಾಕೆ ಯೋಚನೆ ಮಾಡ್ತಿಲ್ಲ? ಇದನ್ನ ಯಾಕೆ ಜನಪ್ರತಿನಿಧಿಗಳು ಬಹಿರಂಗವಾಗಿ ಅವ್ರ ವೇದಿಕೆಯಲ್ಲಿ ಹೇಳ್ತಾ ಇಲ್ಲ? ಹಾಗಾಗಿ ನನ್ ಯಾರ ಮೇಲೆ ನಾವು ನಂಬಬೇಕು, ಯಾರ ಮೇಲೆ ನಂಬಾರ್ದು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಜನ ನಾವು ಸಪೋರ್ಟ್ ಇದ್ದೀವಿ, ಜನಪ್ರತಿನಿಧಿಗಳೇ ನೀವು ಸರಿಯಾಗಿ ಖಂಡಿತವಾಗಿ ನಾವು ಹೋರಾಟಕ್ಕೆ ನಿಮ್ ಜೊತೆಗೆ ಬರ್ತೀವಿ. ಮತ್ತೆ ಈ ಶರಾವತಿ ಪ್ರಾಜೆಕ್ಟ್ ನಿಲ್ಲಿಸಲೇಬೇಕು. ಈಗಾಗ್ಲೇ ನೀವು ಮಾಡ್ಕೊಂಡು ಬಂದ್ಬಿಟ್ಟಿದ್ದೀರಿ, ನಮ್ಗೆ ಗೊತ್ತಿದೆ ಅದು. ಮೇಲ್ನೋಟಕ್ಕೆ ತಾವು ಮಾತಾಡಿದೀವಿ, ನೀವು ಮಾತಾಡಿದೀವಿ ಅಂತ ಎಲ್ಲರೂ ಹೇಳ್ಕೊಂತಿದ್ದೀರಿ. ಹಾಗಾಗಿ ನಾನು ಎಚ್ಚರಿಕೆ ಕೊಡ್ತೀನಿ ಜನಪ್ರತಿನಿಧಿಗಳಿಗೆ, ನೀವು ಸರಿಯಾಗಿ ನೀವು ಸರಿಯಾಗಿ ಮಾತಾಡಿ. ಖಂಡಿತವಾಗ್ಲೂ ನಮ್ಮ ಬೆಂಬಲ ಇದೆ ಮತ್ತು ಜನರ ಬೆಂಬಲ ಇದೆ. ಮತ್ತು ನಾವು ವಿನಂತಿ ಮಾಡ್ತೀವಿ, ನಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ವಿನಂತಿ ಮಾಡ್ತೀವಿ. ಹದಿನೆಂಟಕ್ಕೆ ನಡೆಯುವ ಗೇರ್ಸಪ್ಪದಲ್ಲಿ ಏನು ಡಿ ಸಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಬಂದು ಅಹವಾಲನ್ನು ಕೇಳಕ್ ಬಂದಿದ್ದಾರೆ, ತಾವೆಲ್ಲರೂ ಬರಬೇಕು, ತಮ್ಮ ಪ್ರತಿಭಟನೆ ಮಾಡಬೇಕು. ಯಾವ ರೀತಿ ಇದು ಅನ್ಯಾಯ ಆಗ್ತದೆ ಜಿಲ್ಲೆಗೆ ಅಂತ ತೋರ್ಸ್ಕೊಡ್ಬೇಕು ಲಿಖಿತ. ನಾನು ಒಂದಿಷ್ಟು ಸ್ಟಡಿ ಮಾಡಿದ್ದೀನಿ ಇದ್ರ ಬಗ್ಗೆ. ನಾವು ಜವಾಬ್ದಾರಿ ಇದ್ದವರು ಸ್ವಲ್ಪ ಸ್ಟಡಿ ಮಾಡ್ಬೇಕು. ಸ್ಟಡಿ ಮಾಡ್ಕೊಂಡು ಅದಕ್ಕೆ ಎಲ್ಲಿ ಯಾವ ವೇದಿಕೆಯಲ್ಲಿ ಏನ್ ಕೇಳ್ಬೇಕು ಅದು ಕೇಳ್ಬೇಕು. ಅವಾಗ ಸರಿಯಾದ ಉತ್ತರ ಸಿಗ್ತದೆ. ಹಾಗಾಗಿ ಎಲ್ಲರೂ ಸೇರಿ ಹೋರಾಟ ಮಾಡೋಣ, ಎಲ್ಲರೂ ಸೇರಿ ಬರಬೇಕು ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.